ಮಲ್ಲೇಗೌಡರ ದೊಡ್ಡಿ, ಬೊಂಕಲ್ದೊಡ್ಡಿ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು. ಅದು ಬಹಳ ಬೆಟ್ಟದ ಮೇಲೆ ಇರೋದ್ರಿಂದ ಈಗಾಗಲೇ ಅಲ್ಲಿ ಕಟ್ಟಡ ಮತ್ತೆ ಕಾಂಪೌಂಡು, ಅಡಿಗೆ ಕೋಣೆ ಎಲ್ಲ ನಿರ್ಮಾಣ ಆಗಿದೆ. ಸಭಾಧ್ಯಕ್ಷರೇ, ಮೊನ್ನೆ ಸಚಿವರು ಇದಕ್ಕೆ ಒಂದು ಬ್ರಾಂಚ್ ಮಾಡಿ ಅಲ್ಲಿ ಒಂದು ತಾತ್ಕಾಲಿಕ ಒಂದು ಹುದ್ದೆ ನೇಮಕ ಮಾಡಿವೆ ಅಂತ ಹೇಳಿ ಮೊನ್ನೆ ಸಚಿವರು ತಿಳಿಸ್ಯಾರ. ಆದ್ರೆ ಕಾಯಂ ಹುದ್ದೆ ಅಲ್ಲಿ ಕೊಡಬೇಕು, ಸ್ಯಾಂಕ್ಷನ್ ಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಮಕ್ಕಳು ಬರೋದಕ್ಕ ಬಹಳ ತೊಂದರೆ ಆಗ್ತದ ಅನ್ನೋಂಥದ್ದು ನನ್ನ ಮನವಿ ಸಭಾಧ್ಯಕ್ಷರೇ. ಶಾಲೆಗೆ ಡಯಸ್ ಕೋಡು ಮತ್ತು ಹುದ್ದೆ ಮಂಜೂರು ಮಾಡಿದ್ರೆ ಸಚಿವರಿಗೆ ಈಗ ಒಂದು ಅನುಕೂಲ ಆಗ್ತದ ಅನ್ನೋಂಥದ್ದು. ಯಾಕಂದ್ರೆ ಮಾನ್ಯ ಶಿಕ್ಷಣ ಸಚಿವರು ನಮ್ಮ ಕ್ಷೇತ್ರದ ಬಗ್ಗೆ ಅವರಿಗೂ ಕೂಡ ಬಹಳ ಗೊತ್ತದ. ಬಂಗಾರಪ್ಪ ಸಾಹೇಬರು ಇದ್ದಾಗ ನಮ್ಮಲ್ಲಿ ಒಂದು ದೊಡ್ಡದೊಂದು ಕೆರೆನೇ ಮಾಡ್ಯಾರ ಸಭಾಧ್ಯಕ್ಷರೇ.
ಏನು
ಅದರಿಂದ ಸಾಕಷ್ಟು ರೈತರಿಗೆ ಮತ್ತೆ ರಾಯಚೂರಿಗೆ ನೀರು ಕೊಡಂತದ್ದು ಅವ್ರು ನೆನೆಸ್ತೀವಿ ನಾವು. ಯಾಕಂದ್ರೆ ಅವರು ಒಂದು ಮಗ ಸಚಿವರಾಗಿರೋದ್ರಿಂದ ನಾನು ಇನ್ನೊಂದು ಕೇಳ್ತೀನಿ ಸಭಾಧ್ಯಕ್ಷರೇ.
ಆಯ್ತಮ್ಮ, ಈಗ ಏನ್ ಬೇಕು ಹೇಳಿ.
ನಮ್ಮಲ್ಲಿ ಒಂದು ಅಮರಾಪುರ ಕ್ರಾಸಿಗೆ ಒಂದು ಪ್ರೌಢಶಾಲೆ ಒಂದು ಮಂಜೂರು ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ಸುತ್ತಮುತ್ತ 5-6 ಹಳ್ಳಿಗಳು, ಒಂದು 8-10 ಹಳ್ಳಿಗಳು ಬರ್ತದವ ಸಭಾಧ್ಯಕ್ಷರೇ. ಹಂಗಾಗಿ ಅಂತ ಒಂದು ಹೊರಗಡೆ ಅವ್ರಿಗೇನು ಗಾಣದಾಳು ಕೆಲವೊಂದು ಹಳ್ಳಿಗಳಿಗೆ ನವಿಲುಗುಡ್ಡ ಪ್ರೌಢಶಾಲೆ ಮತ್ತು ಸುತ್ತಮುತ್ತ ಹಳ್ಳಿಗಳಿಗೆ ಅನುಕೂಲ ಆಗ್ತದ. ಹಂಗಾಗಿ ಅಲ್ಲಿ ಒಂದು ಪ್ರೌಢಶಾಲೆ ಮಂಜೂರು ಕೊಡಬೇಕು ಅಂತೇಳಿ ನಾನು ಕೋರ್ತೀನಿ ಸಭಾಧ್ಯಕ್ಷರೇ. ಶಿಕ್ಷಕರ ಕೊರತೆ ಕೂಡ ಸಾಕಷ್ಟಾದ ಸಭಾಧ್ಯಕ್ಷರೇ. ಇಲ್ಲಿ 1674 ಶಿಕ್ಷಕರಿರಂತ ಒಂದು ಸಂದರ್ಭದಲ್ಲಿ ಖಾಲಿ 639 ಶಿಕ್ಷಕರು ಕೆಲಸ ನಿರ್ವಹಿಸ್ತಾರ. ಅಲ್ಲಿ ಮತ್ತೆ ಅತಿಥಿ ಶಿಕ್ಷಕರ ಮೇಲೆ ನಡೆದದ. ದಯಮಾಡಿ ನಮ್ಮಲ್ಲಿ ಶಿಕ್ಷಕರ ಒಂದು ಕೊರತೆಯನ್ನ ನೀಗಿಸಬೇಕು ಅನ್ನೋಂಥದ್ದು ತಮ್ಮ ಮುಖಾಂತರ ಸಚಿವರಿಗೆ ಮನವಿ ಮಾಡಿಕೊಳ್ತೀನಿ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರಿ ಶಾಲೆ ಓದುವ ಮಕ್ಕಳ ಸಂಖ್ಯೆ ವರ್ಷಕ್ಕೆ ವರ್ಷದಿಂದ ಹೆಚ್ಚಾಗುತ್ತಿದ್ದರಿಂದ ಹೊಸ ಶಾಲೆಗಳು ಮಂಜೂರು ಮಾಡಲು ಮತ್ತೊಮ್ಮೆ ಮಾನ್ಯ ಸಚಿವರಲ್ಲಿ ಬೇಡಿಕೆ ಇಡ್ತೀನಿ.
ಓಕೆ,
ಮತ್ತೆ ಒಂದೇ ನಿಮಿಷ ಸರ್.
ಉತ್ತರ ಕೊಡಿ ಅಮ್ಮ.
ಹಾಗಾಗಿ ಮುಂದಿನ ವರ್ಷ ಹೊಸ ಪ್ರೌಢಶಾಲೆಗಳಿಗೆ ಮಂಜೂರು ನೀಡಬೇಕು. ಮತ್ತೆ ನನ್ನ ಕೆಕೆಡಿಬಿ ಅನುದಾನದಲ್ಲಿ ಕಟ್ಟಡಗಳಿಗೆ ಹಣವನ್ನು ಮೀಸಲಿಡುತ್ತೇವೆ ಸಭಾಧ್ಯಕ್ಷರೇ. ಸರ್ಕಾರಿ ಪ್ರೌಢಶಾಲೆ ಆಲ್ಕೋಡ್, ಗಾಣದಾಳ್, ಯಮನೂರು, ಮುಂಡ್ರಿಗಿ, ಮುಷ್ಟೂರು, ನಾಗರದಿನ್ನಿ, ಸುಂಕೇಶ್ವರಾಳ್.
ಅಲ್ಲಮ್ಮ, ಏನಾಗ್ಬೇಕು ಹೇಳಿ, ಪ್ರಶ್ನೆ ಕೇಳಿ.
ಸರ್ ಒಂದೇ ನಿಮಿಷ ಸರ್ ಸಭಾಧ್ಯಕ್ಷರೇ.
ಏನು ಓದ್ಕೊಂಡು ಹೋದ್ರೆ ಆಗ್ತದ?
ಕೆ ಇರುವಿಗೇರ, ಹಿರೇಬೂದೂರು ಈ ಮೇಲ್ಕಂಡ ಪ್ರೌಢಶಾಲೆಗಳನ್ನ ಕಾಲೇಜುಗಳನ್ನಾಗಿ ಉನ್ನತೀಕರಿಸಬೇಕು ಅನ್ನೋಂಥದ್ದು ಸನ್ಮಾನ್ಯ ಸಭಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ತೀನಿ ಸಭಾಧ್ಯಕ್ಷ.
ಅದನ್ನು ಓದಿದ್ರೆ ಆಗ್ತದ? ನಿಮ್ಗೆ ಏನ್ ಬೇಕು ಕೇಳಿ ಅಮ್ಮ, ಪ್ರಶ್ನೆ ಕೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಅವರು ವಿಶೇಷವಾಗಿ ಮಲ್ಲೇಗೌಡರ ದೊಡ್ಡಿಯಲ್ಲಿ ಅದು ಏನಾಗಿದೆ, ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆನೆ KKRDBಯಲ್ಲಿ ಬಿಲ್ಡಿಂಗು ಎಲ್ಲ ಕಟ್ಬಿಟ್ಟಿದ್ದಾರೆ, ಪರ್ಮಿಷನ್ ಏನು ತಗೊಂಡಿರ್ಲಿಲ್ಲ ಅದನ್ನ. ಅದಕ್ಕೆ ಇವಾಗ ಅವ್ರು ಕೇಳೋದು ಅದನ್ನ ಪರ್ಮನೆಂಟ್ ಆಗಿ ಮಾಡಿ ಈಗ ಬ್ರಾಂಚ್ ಅಂತೇಳಿ ಮಾಡಿಕೊಟ್ಟಿದ್ದೀವಿ. ಅದನ್ನ ನಿಯಮಾನುಸಾರ ನೋಡಿಕೊಂಡು ಅವರು ಡಯಸ್ ಕೋಡ್ ಎಲ್ಲ ಕೊಡ್ತಕ್ಕಂಥದ್ದು, ಮಕ್ಕಳ ಸಂಖ್ಯೆ ಅದನ್ನೆಲ್ಲ ನೋಡ್ಬಿಟ್ಟು ನಾನು ಆದಷ್ಟು ಬೇಗ ತೀರ್ಮಾನ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮಾಡ್ತೀವಿ. ಮತ್ತೆ ವಿಶೇಷವಾಗಿ ಅಮರಾಪುರ ಕ್ರಾಸ್ ಏನ್ ಹೇಳ್ತಾ ಅದು ಅಪ್ಗ್ರೇಡ್ ಮಾಡ್ಕೊಡ್ತೀವಮ್ಮ. ಅದನ್ನ ಮಾತನ್ನು ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಪ್ಗ್ರೇಡ್ ಮಾಡಿ ಹೈಸ್ಕೂಲ್ನ ಅದನ್ನ ಮಾಡ್ಕೊಡ್ತಕ್ಕಂಥದ್ದು. ಶಿಕ್ಷಕರ ಕೊರತೆಯಲ್ಲಿ ಅದು ತಮಗೆ ಗೊತ್ತಿದೆ, ನಾವೆಲ್ಲದೂ ಕೂಡ ಯಾವಾಗ್ಲೂ ಲೇಟ್ ಆಗೆಲ್ಲ ಗೆಸ್ಟ್ ಟೀಚರ್ಸ್ ಎಲ್ಲ ತಗೊಳ್ಳೋರು.
ಈಗ ನಾನು ಯಾರಾದರೂ.
ಈಗ ಅತಿಥಿ ಶಿಕ್ಷಕರನ್ನ ತಗೊಳ್ತಾ ಇದೆ. ಪ್ರಕ್ರಿಯೆ ಈಗ ನಡೀತಾ ಇದೆ. TET exam ಕೂಡ ನಡೆಯೋದ್ರಿಂದ, ನೀವು ಅದನ್ನ ಪ್ರಸ್ತಾವನೆ ಮಾಡಿರೋದ್ರಿಂದ ಆದಷ್ಟು ಬೇಗ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಅವರೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವೇನು ಈಗ ಘೋಷಣೆ ಮಾಡಿದ್ವಿ. ಸುಮಾರು 10,000 ಚಿಲ್ಲರೆ ಮತ್ತೆ ಅನುದಾನಿತ ಶಾಲೆನೂ ಕೂಡ ಅದು ಪ್ರಕ್ರಿಯೆಯಲ್ಲಿದೆ. ಆದಷ್ಟು ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ನಿಮ್ದು ಅಮರಾಪುರದ್ದು ಹೈಸ್ಕೂಲ್ನ ಕೊಟ್ಟೆ ಕೊಡ್ತೀವಿ, ಅದು ಮುಂದಿನ ವರ್ಷಕ್ಕೆ ಅದನ್ನ ಸ್ಯಾಂಕ್ಷನ್ ಮಾಡೋದು. ಮತ್ತೆ ನೀವೇನು ಈಗ ಇನ್ನೊಂದು ಬಿಲ್ಡಿಂಗ್ ಇದೆ, ಈಗಾಗಲೇ ಅದಕ್ಕೆ ಯಾವುದೇ ತರದ ಡೈಸ್ ಕೋಡ್ ಆಗಲಿ ಪರ್ಮಿಷನ್ ತಗೊಂಡಿರ್ಲಿಲ್ಲ. ಅದನ್ನ ಯಾವ ರೀತಿ ನಾನು ನಿಮಗೆ ಸಹಾಯ ಮಾಡೋದನ್ನ ಆದಷ್ಟು ಬೇಗ ತೀರ್ಮಾನ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀನಿ. ನಮ್ಮ ತಂದೆಯವರ ಹೆಸರನ್ನು ಹೇಳಿದ್ದಕ್ಕೆ ನಿಮಗೆ ಅಭಿನಂದನೆ ಕೂಡ ನಾನು ಹೇಳಲಿಕ್ಕೆ ಇಷ್ಟ.